ದ ರೂಲರ್ಸ್ ಚಲನಚಿತ್ರ ನೈಜಕತೆ ಆಧಾರಿತವಾಗಿದ್ದು ಪ್ರತಿಯೊಬ್ಬ ಕನ್ನಡ ಅಭಿಮಾನಿ ನೋಡಲೇಬೇಕಾದ ಚಿತ್ರ ಎಂದು ಹಿರಿಯ ಕನ್ನಡ ನಟ ಚರಣ್ ರಾಜ್ ತಿಳಿಸಿದರು. ಕೋಲಾರ ನಗರದಲ್ಲಿ ಚಿತ್ರೀಕರಣದ ವೇಳೆ ಸ್ಥಳಕ್ಕೆ ಭೇಟಿ ನೀಡಿದ ಮಾಧ್ಯಮದವರೊಟ್ಟಿಗೆ ಮಾತನಾಡಿದ ಅವರು, ಚಿತ್ರದ ನಿರ್ಮಾಪಕ ಅಶ್ವಥ್ ಬಳಗೆರೆ ನೇತೃತ್ವದಲ್ಲಿ ಉತ್ತಮ ತಂಡ ಚಿತ್ರ ನಿರ್ಮಾಣದ ಜವಾಬ್ದಾರಿ ಹೊತ್ತು ಕಷ್ಟಪಟ್ಟು ಕೆಲಸ ಮಾಡಿ ಉತ್ತಮ ಚಿತ್ರವನ್ನ ಕನ್ನಡ ಜನತೆಗೆ ನೀಡಲಿದ್ದಾರೆ ಅಂತ ತಿಳಿಸಿದರು. ಈಗಾಗಲೇ ನಟ ಸಂದೇಶ್ ಅವರು ಅನೇಕ ಸಾಧನೆಗಳನ್ನ ಮಾಡಿದ್ದು, ತಮ್ಮ ಜೀವನದಲ್ಲಿ ಅನ್ಯಾಯಕ್ಕೆ ಒಳಗಾದ ಒಬ್ಬ ಯುವತಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಿದ್ದು, ಅದನ್ನೇ ಆಧಾರವಾಗಿಟ್ಟುಕೊಂಡು ಚಿತ್ರದ ಮೂಲಕ ಜನತೆಗೆ ತೋರಿಸುವ ಹಾಗೂ ಯುವ ಜನತೆಯನ್ನ ಜಾಗೃತಿ ಮೂಡಿಸುವ ಅವರ ಪ್ರಯತ್ನ ಯಶಸ್ವಿಯಾಗಲಿದ್ದು, ಸ್ಥಳೀಯ ಕಲಾವಿದರು ಚಿತ್ರದಲ್ಲಿ ನಟನೆ ಮಾಡಿರುವಂಥದ್ದು ವಿಶೇಷವಾಗಿದೆ. ನಾನು ಗೆಸ್ಟ್ ರೋಲ್ ಮಾಡಿದ್ದು ನನಗೆ ಆತ್ಮತೃಪ್ತಿ ತಂದಿದೆ. ಕನ್ನಡ ಅಭಿಮಾನಿಗಳು ಚಲನಚಿತ್ರ ಮಂದಿರದಲ್ಲಿ ನೋಡಿ ಚಿತ್ರತಂಡವನ್ನ ಬೆಂಬಲಿಸಬೇಕು. ಖಂಡಿತ ಚಲನಚಿತ್ರ ಜಯಭೇರಿ ಕಾಣಲಿದೆ ಎಂದರಲ್ಲದೆ ಚಿತ್ರದ ತಂಡಕ್ಕೆ ಶುಭ ಹಾರೈಸಿದ್ರು. ಬಳಿಕ ನಟ ಸಂದೇಶ್ ಮಾತನಾಡಿದ್ದು, ಈಗಾಗಲೇ ಚಲನಚಿತ್ರದ ಚಿತ್ರೀಕರಣ ಶೇಕಡಾ ತೊಂಬತ್ತರಷ್ಟು ಮುಗಿದಿದ್ದು, ಏಪ್ರಿಲ್ ಹನ್ನೆರಡರಂದು ಚಿತ್ರ ಬಿಡುಗಡೆಗೆ ಚಿಂತನೆ ನಡೆಸಲಾಗಿದೆ. ಚಿತ್ರದ ಟೀಸರ್ ಅನ್ನ ಈಗಾಗಲೇ ಹತ್ತು ಲಕ್ಷ ಮಂದಿ ವೀಕ್ಷಿಸಿ ಆಶೀರ್ವಾದ ಮಾಡಿ ಜನತೆ ಬೆಂಬಲ ಸೂಚಿಸಿದ್ದಾರೆ ಅಂತ ಹೇಳಿದ್ರು. ಇದೇ ತಿಂಗಳ ಇಪ್ಪತ್ತಾರರಂದು ಎರಡನೇ ಟೀಸರ್ ಕೋಲಾರದಲ್ಲಿ ಬಿಡುಗಡೆ ಮಾಡಲಿದ್ದು, ಚಿತ್ರ ಬಿಡುಗಡೆ ನಂತರ ತಮಿಳು ಭಾಷೆಗೂ ಡಬ್ ಮಾಡಲು ಮಾತುಕತೆ ನಡೆಸಲಾಗಿದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಚಿತ್ರದ ನಿರ್ದೇಶಕ ಉದಯ್ ಭಾಸ್ಕರ್, ನಾಯಕ ನಟ ವಿಶಾಲ್, ನಟರುಗಳಾದಂಥ ಪಠಾಣ್, ಪುನೀತ್, ವಕೀಲರು ಹಾಗೂ ನಟರುಗಳಾದಂಥ ಕುಡುಪಲ್ಲಿ ನಾಗರಾಜ್, ಹರೀಶ್ ಹಾಗೂ ಚಿತ್ರತಂಡದವರು ಭಾಗಿಯಾಗಿದ್ರು.
ನೋಡಿ, ರೂಲರ್ಸ್ ಮಾಡ್ತಿರೋದು ನಾ ಬರೀ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ. ಆದರೆ ನಮ್ಮ ಸಂದೇಶ್ ಅವರ ಕತೆ ಕೇಳಿ ಅಶ್ವಥ್ ನಾರಾಯಣ ಅವರು, ಅಶ್ವಥ್ ಬೆಳಗೆರೆ ಅವರು ನಿರ್ಮಾಪಕರು, ನನಗೆ ಇಮಿಡಿಯೇಟ್ ಪಿಕ್ಚರ್ ಮಾಡಬೇಕು ಅಂತ ಉದಯ ಪ್ರಕಾಶ್ ಅವ್ರನ್ನ ಮೀಟ್ ಮಾಡಿ ಕತೆ ರೆಡಿ ಮಾಡಿಸಿ, ಅದಕ್ಕೆ ಪುನೀತ್ ಅವರು ಡೈಲಾಗ್ ಬರೆದು ಕತೆನ ಹೆಣೆದು ಇವರು ಮಾಡಿರೋ ಸಾಧನೆಗಳನ್ನೆಲ್ಲ ಅದರಲ್ಲಿ ಆ್ಯಡ್ ಮಾಡಿ ಒಂದು ಹೆಣ್ಣು ಮಗಳಿಗೆ ಸಿಗೋ ನ್ಯಾಯನೇ ಇದು ಸಿನಿಮಾ. ಅದನ್ನ ಮಾಡಿದ್ದು ಯಾರು ಅಂದರೆ ಸಂದೇಶ್ ಅವರು. ಸೊ ಇವರಿಗೆ ಇವತ್ತು ನಮಗೆ ಸಾಥ್ ಕೊಟ್ಟಿರೋದು ಯಾರು ಅಂದರೆ ಅಶ್ವಥ್ ಬೆಳಗೆರೆ ಅವರು. ಅವ್ರಿಗೆ ಸಿನಿಮಾ ಮಾಡ್ಬೇಕಂತ ಇಷ್ಟ ಇರಲಿಲ್ಲ, ಬಟ್ ಈ ಕತೆ ಕೇಳಿದ ಮೇಲೆ ನಾನು ಈ ಪಿಕ್ಚರ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಇವತ್ತು ಅವರೇ ಅನ್ನದಾತ ನಮಗೆ. ಆಮೇಲೆ ಅವರಿಲ್ಲ ಅಂದರೆ ಸಿನಿಮಾ ಆಗ್ತಾ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಉದಯ್ ಅವರು ಬೇರೆ ಸಿನಿಮಾ ಶೂಟಿಂಗ್ ಇದ್ದರೆ ಅದನ್ನು ಬಿಟ್ಟು ನಿಲ್ಲಿಸ್ಬಿಟ್ಟು ಇದನ್ನು ಬೇಗ ಟೇಕಪ್ ಮಾಡಿದ್ದಾರೆ. ಇದು ಮೋಸ್ಟ್ಲಿ ಏಪ್ರಿಲ್ ಬರುತ್ತೆ, ಇನ್ ನೈಂಟಿ ಪರ್ಸೆಂಟ್ ಆಗಿದೆ. ಇದರಲ್ಲಿ ನನ್ನ ತಮ್ಮ ಮಂಜು ಒಂದಿನ ನನಗೆ ಫೋನ್ ಮಾಡ್ದ, ಅಣ್ಣ ಒಂದು ಸ್ವಲ್ಪ ಗೆಸ್ಟ್ ಅಪಿಯರೆನ್ಸ್ ಅದು ಮಾಡ್ತೀರಾ ಅಂತ. ಆಮೇಲೆ ಹೇಳ್ದೆ, ಈ ಥರ ರಿಯಲ್ ನಡೆದಿರೋ ಕತೆ ಅಣ್ಣ, ಈ ಥರ ಈ ಥರ ನಮ್ಮ ಸಂದೇಶ ಈ ಥರ ಅವರು ರಿಯಲ್ ಲೈಫಲ್ಲಿ ನಡೆದಿರೋದು, ಒಂದು ಹೆಣ್ಮಗಳಿಗೆ ಇದರಿಂದ ಒಳ್ಳೇದಾಗಿದೆ, ಹೆಣ್ಮಗಳು ಇನ್ನೂ ಇದ್ದಾಳೆ, ಒಳ್ಳೆ ಪೊಸಿಷನ್ ಇದ್ದಾರೆ ಈಗ ಅವರು, ಅದಕ್ಕೆ ಕಾರಣ ಯಾರು? ಸಂದೇಶ್ ಅವರು, ಇವರು ಸಂದೇಶ್ ಅವರು. ಸೊ ಇದು ನಮಗೆ ಇವತ್ತು ಅವರ ರವಿ ಬೆಳಗೆರೆ ಅವರು ಮಾಡಿರೋ ಒಂದು ಸಹಾಯ ಏನಂದರೆ, ಸಿನಿಮಾಗೆ ಏನಾಗುತ್ತೋ ನಾವು ಮಾಡ ಮಾಡೋಣ ಅಂತ ಅವರು ಪಾಪ ಪಣ ತೊಟ್ಟು ಇವತ್ತು ನಮಗೆ ಸಪೋರ್ಟ್ ಮಾಡಿ ಒಂದು ninety percent ninety five percent cinema ಮುಗಿಸೋಕ್ಕೆ ಅವರೆಲ್ಲ ನಮಗೆ ತಯಾರಿ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಕಷ್ಟಪಡ್ತಿರೋ ಟೀಮು, ಉದಯವರಾಗಲಿ, ಸಂದೇಶ ಆಗಲಿ, ಅಥವಾ ನಮ್ಮ ಪುನೀತ್ ಆಗಲಿ, ಅಥವಾ ನಮ್ಮ ಎಲ್ಲ ಅಂದ್ರೆ ನೀವು ಒಬ್ಬ ಎ- ಎಲ್ಲ ಎ- ನಮ್ಮ ಈ ಟೀಮು ಒಂದಂದರೆ ಹೀರೋಯಿನ್ ಆಗಲಿ, ಇನ್ನೊಬ್ಬ ಆರ್ಟಿಸ್ಟ್ ಆಗಲಿ, ಎಲ್ಲರೂ ಸೇರಿದ್ದಕ್ಕೆ ಜೀವ ಕೊಡ್ತಾ ಇದ್ದಾರೆ. ಈ ಸಿನಿಮಾ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಹೆಚ್ಚಿಗೆ ಹೇಳೋಕೆ ಇಷ್ಟಪಡಲ್ಲ. ನೀವು ಥಿಯೇಟ್ರಲ್ಲಿ ನೋಡಿ ನೀವೇ ಹೊಗಳ್ತೀರಾ. ಅವಾರ್ಡ್ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ ಈ ಸಿನಿಮಾಗೆ. ಅದಕ್ಕೆ ನಾವೇನಂದ್ರೆ ಈಗ ಅವಾರ್ಡ್ಗೋಸ್ಕರ ನಾವು ಪಿಕ್ಚರ್ ಮಾಡ್ತಾ ಇಲ್ಲ, ಮಕ್ಕಳಿಗೆ ಒಂದು ಒಳ್ಳೆ ಸಂದೇಶ ಕೊಡಬೇಕು, ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ನಮ್ಮ ಸಂದೇಶ ಅವರ ಲೈಫಲ್ಲಿ ನಡೆದಿರೋ ಘಟನೆಗಳನ್ನು ಇವತ್ತು ಡೈರೆಕ್ಟರ್ ಉದಯ್ ಅವರು ಅದನ್ನ ಹಂಗೇ ಎಲ್ರ ಮುಂದೆ ಒಂಥರ ಈ ಕಣ್ಣೀರ್ ಥರ ಎಲ್ರಿಗೂ ತೋರಿಸ್ತಾ ಇದ್ದಾರೆ. ನೋಡಿಯಪ್ಪ, ಇದು ಲೈಫಲ್ಲಿ ನಡೆದಿರೋ ಕಥೆಗಳು, ಹಿಂಗಿಂಗೆ ಇಷ್ಟೊಂದು ಜನ ಕಷ್ಟಪಡ್ತಾ ಇದ್ದಾರೆ. ಒಬ್ಬ ಬಡವರು ಅಂತ ಬರಲಿ, ಒಬ್ಬರು ಮನೆ ಪ್ರಾಬ್ಲಮ್ ಇರಲಿ, ಲ್ಯಾಂಡ್ ಪ್ರಾಬ್ಲಮ್ ಇರಲಿ, ಒಂದು ಹೆಣ್ಣು ಮಗಳ ಅನ್ಯಾಯ ಆದರೆ ಅಲ್ಲಿ ಸಂದೇಶ ಇರ್ತಾರೆ. ನಾನೀಗ ಅದನ್ನೇ ಹೇಳಿದೆ.